ಯಾರಿದ್ದೀರಾ ಮನೆಯಲ್ಲಿ? ಹಲೋ, ಯಾರಿದ್ದೀರಾ? ಮೇಡಮ್ ಅವರೇ, ನೀವು ನಮ್ಮ ಮನೇಲಿ ಯಾರು ಬೇಕಾಗಿತ್ತು ಮೇಡಮ್ ಅವರೇ? ಅದು ಯಾರು ಬೇಕಾಗಿತ್ತು? ಪದ್ದು ಮನೆ ಅಂದ್ರೆ ಇದೆ ಅಲ್ವಾ? ಹಾ ಹಾ ಹೌದು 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 ಮೇಡಮ್ ಅವರೇ, ಹೌದು ಹೌದು, ಇ- ಇ- ಇದೇ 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 ಮನೆ. ನೀವು ಅವ್ರಿಗೆ ಏನಾಗಬೇಕು? ನಾನು ಅವರ ನಾದ್ನಿ ನಾದ್ನಿ ಮೇಡಮ್ ಅವರೇ. ಹಾ, ಈಗ ಪದ್ದು ಎಲ್ಲಿದ್ದಾರೆ? ಆ, ಅದ್- ಅದು ಗ- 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 ಗೊತ್ತಿಲ್ಲ ಮೇಡಮ್ ಅವರೇ. ಅದು ಯಾರೇ ಮಗಳೇ ಬಂದಿರೋದು? ಅಮ್ಮ ಬಾಯ್ಲಿ ಬಾ ಸರ್ನಾ. ಹೋ, ನೀವು ಪದ್ದು ಅವ್ರ ಅತ್ತೆನಾ? ಆ, ಆ, ಹೌ- ಹೌದು ಮೇಡಮ್ ಅವರೇ. ಮೇಡಮ್ ಅವರೇ, ಪದ್ದುಗೆ ಏನಾಯ್ತು? ಸಿಕ್ಕುದ್ಲ ಪದ್ದು? ಅದನ್ನ ನೀವೇ ಹೇಳ್ಬೇಕು. ಪದ್ದುನ ಏನ್ ಮಾಡಿದ್ರಿ? ಆ ನಿಮ್ ಸೊಸೆಗೆ ಚೆನ್ನಾಗಿ ಕಿರುಕುಳ ಕೊಟ್ಬಿಟ್ಟು ನಿಮ್ ಸೊಸೆನ ಓಡ್ ಕಳಿಸ್ಬಿಟ್ರಾ? ಅಯ್ಯೋ ಮೇಡಮ್, ಇದೇನ್ ಹಿಂಗೆ ಹೇಳ್ತಾ ಇದೀರಲ್ಲ, ನಾವ್ ಯಾಕೆ ನಮ್ಮ ಅದ್ಕೆನ ಓಡ್ ಕಳ್ಸನಿ? ಮೇಡಮ್ ಅವರೇ, ನಾವ್ ಅಂತ ಫ್ಯಾಮಿಲಿ ಅಲ್ಲ. ನಾವು ನಮ್ ಸೊಸೆ ಮಕ್ಕಳು ಅಂತಂದ್ರೆ ನಾವು ಅಷ್ಟೇ ಬೆಲೆ ಕೊಡ್ತೀವಿ. ನಾವ್ ಅಂತ ಫ್ಯಾಮಿಲಿ ಅಲ್ವೇ ಅಲ್ಲ. ಹಂಗೆಲ್ಲನೂ ಓಡ್ಬಿಟ್ಟು ಓಡ್ ಕಳ್ಸ ಅಂತ ಹೇಳ್ಬಿಟ್ಟು ಉಗಿದ್ಬಿಟ್ಟು ಕಳ್ಸ ಅಂತ ಫ್ಯಾಮಿಲಿ ಅಲ್ವೇ ಅಲ್ಲ ಮೇಡಮ್ ಅವರೇ ನಮ್ದು. ನೀವ್ ಏನ್ ಅನ್ಕೊಂಡಿದೀರಾ? ನಾನ್ ಸೊಸೆನೇನಿಯ ಎಲ್ಲೋ ಹೋಗವಳೆ ರೀ. ಸಾಕ್ ಮುಚ್ಚಿ ಬಾಯ್ನ. ಹಾ, ಏನಾದ್ರೂ ಕೊಲೆಗಿಲೆ ಮಾಡ್ಬಿಟ್ಟು ಹಾ ಎಲ್ಲಾದ್ರೂ ಊದ್ಕಿತ್ ಹಾಕ್ಬಿಟ್ರಾ ನಿಮ್ ಸೊಸೆನ? ಅಯ್ಯಯ್ಯೋ ಮೇಡಮ್ ಅವರೇ, ಇದೇನ್ ಮೇಡಮ್ ಅವರೇ ಹೆಂಗೆಂಗೋ ಕೇಳ್ತಿರಲ್ಲ ಮೇಡಮ್ ಅವರೇ. ನಾವ್ ಯಾಕೆ ಮೇಡಮ್ ಅವರೇ ಹಂಗೆಲ್ಲ ನಡುವೆ ಮಾಡನಿ? ಇಲ್ಲ ಮೇಡಮ್ ಅವರೇ, ಇಲ್ಲ ಇಲ್ಲ ಇಲ್ಲ, ನಾವಂತಾರಲ್ಲ ಮೇಡಮ್ ಅವರೇ, ತಪ್ಪು ತಿಳ್ಕೊಬೇಡಿ ಮೇಡಮ್ ಅವರೇ. ನೀವು ನಮ್ಮ ಬಗ್ಗೆ ಎಲ್ಲನೂ ಹ್ಞೂ ಅವಳೇನೆ ಮುನಿಸ್ಕೊಂಡು ಹೋಗಿರೋದು ಮೇಡಮ್ ಅವರೇ. ನಮ್ದೇನೂ ತಪ್ಪಿಲ್ಲ ಮೇಡಮ್ ಅವರೇ. ನಮಗೂ ಪದ್ದಿ ಬೇಕು ಅಂತ ಹುಡುಕ್ತಾನೆ ಇದೀವಿ ಮೇಡಮ್ ಅವರೇ, ಸಿಕ್ತಿಲ್ಲ ಅಷ್ಟೇ ನಿನಿಯ. ನಾವ್ ಯಾಕಂತ ಕೆಲಸ ಮಾಡೋನಿ ಮೇಡಮ್ ಅವರೇ? ಹಾ, ಗೊತ್ತಾಗುತ್ತೆ ನೀವೇನ್ ಮಾಡಿದೀರಾ ಏನ್ ಮಾಡ್ತಾ ಇದೀರಾ ಅಂತ ಹೇಳ್ಬಿಟ್ಟು ಮುಂದೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಇಬ್ರು ನಡೀರಿ ಪೊಲೀಸ್ ಸ್ಟೇಷನ್ಗೆ. ಮೇಡಮ್ ಅವರೇ, ನಾವ್ ಯಾಕೆ ಪೊಲೀಸ್ ಸ್ಟೇಷನ್ಗೆ ಬರ್ಬೇಕು? ನನ್ನ ನಾವೇನ್ ಮಾಡಿದ್ವಿ ಮೇಡಮ್ ಅವರೇ? ನೀವ್ ಒಳ್ಳೆ ಚೆನ್ನಾಗಿ ನಮ್ಮನ್ನ ಕರಿತಿದ್ರಲ್ಲ ಅವಳ ಮನೆ ಬಿಟ್ಟು ಹೋಗಿರೋದಕ್ಕೆ. ಮೇಡಮ್ ಅವರೇ, ನಾವೇನು ಮಾಡಿಲ್ಲ ಮೇಡಮ್ ಅವರೇ. ಬೇಕಾದ್ರೆ ನೀವು ಏನನ್ನ ಪರೀಕ್ಷೆ ಮಾಡ್ಕೊಳ್ಳಿ ಮೇಡಮ್ ಅವರೇ, ನಾವೇನು ಮಾಡಿಲ್ಲ ಮೇಡಮ್ ಅವರೇ. ಅದೆಲ್ಲ ನನಗ್ ಬೇಕಾಗಿಲ್ಲ. ನಿಮ್ ಮೇಲೆ ಪದ್ದು ಅವರಮ್ಮ ಕಂಪ್ಲೇಂಟ್ ಕೊಟ್ಟವ್ರೆ. ಅತ್ತೆ ನಾದ್ನಿ ಸೇರ್ಕೊಂಡು ನನ್ನ ಮಗಳು ಕಿರುಕುಳ ಕೊಟ್ಬಿಟ್ಟು ಏನೋ ಮಾಡವ್ರೆ ಅಂತ ಹೇಳ್ಬಿಟ್ಟು ಹ್ಮ್ ಪದ್ದು ಅವರಮ್ಮ ಕಂಪ್ಲೇಂಟ್ ಕೊಟ್ಟವ್ರೆ. ನೋಡಿ, ನೀವಾಗ ನೀವೇ ಬಾಯ್ ಬಿಡ್ತೀರಾ ಇಲ್ಲ ಬೆಂಡೆತ್ತಿ ಬಾಯ್ ಬಿಡಿಸ್ಬೇಕಾ? ನಡೀರಿ ಇಬ್ರು ಪೊಲೀಸ್ ಸ್ಟೇಷನ್ಗೆ, ಬಿಡಿಸ್ತೀನಿ ಬಾಯ್ನ. ನನಗೆ ಗೊತ್ತು ನಿಮ್ ಬಾಯಿಂದ ಹೆಂಗೆ ನಾನು ಬಾಯ್ ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಗೊತ್ತು. ಹಾಕೊಂಡ್ ಚೆನ್ನಾಗಿ ಹರಿದ್ರೆ ಅವಾಗ ನೀವೇ ಬಾಯ್ ಬಿಡ್ತೀರಾ. ಅವೋ ಅಯ್ಯಯ್ಯೋ ಮೇಡಮ್ ಅವರೇ, ಇದೇನ್ ಹಿಂಗೆ ಹೇಳ್ತಿದ್ದೀರಾ? ನಾವೇನು ಮಾಡಿಲ್ಲ. ನೀವು ನಮ್ಮನ್ನ ಅರದ್ರೆ ಬರದ್ರೆ ಅಂತೆಲ್ಲ ಹೇಳಕ್ ಹೋಗ್ಬೇಡಿ. ನಾವು ದೇವ್ರಣೆಗೂ ನಮ್ಮ ಒತ್ತಿಗೆ ಎಲ್ಲೋಗೋಳೆ ಅಂತ ಗೊತ್ತಿಲ್ಲ. ಮನೆನಾಗೇನೋ ಒಂದ್ ಚಿಕ್ಕೇ ಚಿಕ್ಕ ಬಿಸಿ ಆಯ್ತು ಅಷ್ಟೇನಿಯ, ಅಷ್ಟಕ್ಕೆ ಹೋಗಿರೋದಷ್ಟೇ. ಸರಿ, ಎಲ್ಲೋಗವಳೆ? ಗೊತ್ತಿಲ್ಲ ಮೇಡಮ್ ಅವರೇ, ಗೊತ್ತಿಲ್ಲ. ಎಲ್ಲೋಗೋಳೆ, ತವ್ರ ಮನೆಗೆ ಹೋಗಿರ್ತಾಳೆ ಅಂತ ಅನ್ಕೊಂಡ್ ಸುಮ್ಕೆ ಇದ್ವಿ. ನಿಮ್ಗೆಲ್ಲ ಹಿಂಗ್ ಹೇಳಿದ್ರೆ ಬಾಯ್ ಬಿಡಕ್ಕಿಲ್ಲಲ್ವಾ? ನಡೀರಿ ನಡೀರಿ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಾಕೊಂಡ್ ನಾಲ್ಕು ರುಬ್ಬಿ ಒಂದ್ ನಾಲ್ಕು ದಿನ ಕುಂತ್ಕೊಳ್ಳಿ, ಆವಾಗ ನೀವೇ ಬಾಯ್ ಬಿಡ್ತೀರಾ ಸೊಸೆ ಎಲ್ಲೋಗವಳೆ ಅಂತ ಹೇಳ್ಬಿಟ್ಟು. ಅಯ್ಯೋ ಮೇಡಮ್ ಅವರೇ, ಹಿಂಗೆಲ್ಲ ಮಾಡ್ಬೇಡಿ ಮೇಡಮ್ ಅವರೇ. ಅಕ್ಕಪಕ್ಕದ ಮನೆಗೆಲ್ಲ ಗೊತ್ತಾಗ್ಬಿಟ್ರೆ ಮಾನ ಮರುವದಿ ಹೋಗ್ಬಿಡ್ತದೆ ಮೇಡಮ್ ಅವರೇ. ಹೌದು ಮೇಡಮ್ ಅವರೇ, ಮಾನ ಮರುವದಿ ಎಲ್ಲ ಹೊಂಟೋಯ್ತದೆ ಮೇಡಮ್ ಅವರೇ. ದಯವಿಟ್ಟು ಮೇಡಮ್ ಅವರೇ, ದಯವಿಟ್ಟು ಹೇಳಿ ಕೇಳ್ತಿದ್ದೀನಿ, ದಯವಿಟ್ಟು ನಮ್ಮ ಸೊಸೆ ನಾವೇನೂ ಮಾಡಿಲ್ಲ, ನಾನು ಹುಡ್ಕೋ ಪ್ರಯತ್ನನೇ ಮಾಡ್ತಾ ಇದ್ದೀನಿ ಮೇಡಮ್ ಅವರೇ. ದಯವಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅವರೇ, ನಾವು ಅಂತಾರಲ್ಲ ಮೇಡಮ್ ಅವರೇ. ಈಗ ಬರ್ತೀರಾ ಇಲ್ಲ ನಾಲ್ಕು ಬಾರ್ಸಿ ಆ ಬಾರಿಸ್ಬಿಟ್ಟು ಆಮೇಲೆ ನಿಮ್ಗೆ ಎಳ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಾಯ್ ಬಿಡಿಸ್ಬೇಕಾ ಹೇಳು?
ಹಾ ಮೇಡಮ್ ಅವರೇ. ಹಾ ನಡೀರಿ. ಅಮ್ಮ ಈಗ ಏನಮ್ಮ ಮಾಡೋದು? ಇನ್ನೇನ್ ಮಾಡ್ತೀಯಾ? ಎಲ್ಲ ನಿನ್ನಿಂದನೇ ನೀ ಆಗಿದ್ದು. ಆ, ಬ್ಯಾಡ್ವೆ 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 ಅಂದ್ರೂನ್ವೆ ಜಗಳ ಜಗಳ ಬೇರೆ ನೀನಿಯ ಮಾಡ್ತೀಗ ನೀನು. ಹಾ ನಡಿ ನಡಿ, ಸುಮ್ಕೆ ನೀಯ. ಈಗ ಹೋಗ್ಲಿಲ್ಲ ಅಂದ್ರೆ ಅವ್ರ ತಗ ಬಾರಿಸ್ಕೋಬೇಕಾಯ್ತದೆ. ನಡಿಯಮ್ಮಿ. ನೋಡಿ, ಪೊಲೀಸ್ ಸ್ಟೇಷನ್ಗೆ ಬಿದ್ದಿರ್ಬೇಕು. ಹಾ ಸರಿನಾ? ಪೊಲೀಸ್ ಸ್ಟೇಷನ್ ಬಿದ್ದಿದ್ದು ನೀವಾಗ ನೀವೇ ಬಾಯ್ ಬಿಡ್ಬೇಕು. ನಿಮ್ಗೆ ಒಂದು ಗಂಟೆ ಟೈಮ್ ಕೊಡ್ತೀನಿ, ಒಂದು ಗಂಟೆ ಒಳಗಡೆ ಬಾಯ್ ಬಿಟ್ರೆ ಸರಿ, ಇಲ್ಲ ಸ್ಟೇಷನ್ ಒಳಗಡೆ ಹಾಕೊಂಡು ಸರಿಯಾಗಿ ಬೆಂಡ್ ಎತ್ತು ಬಿಡ್ತೀನಿ. ಮೇಡಮ್ ಅವರೇ, ಗೊತ್ತಿಲ್ದಿರೋದನ್ನ ಹೆಂಗ್ ಮೇಡಮ್ ಅವರೇ ಹೇಳೋದು? ಹೆಂಗ್ ಮೇಡಮ್ ಅವರೇ ಗೊತ್ತಿಲ್ದಿರೋದು ನಿಂಗೆ ಹಿಂಗೆ ಹಿಂಗೆ ಅಂತ ಹೇಳ್ಬಿಡೋದು ಹೆಂಗ್ ಮೇಡಮ್ ಅವರೇ? ನನಗಂತೂ ತಲೆ ಕೆಟ್ಟೋಯ್ತೈತೆ ಮೇಡಮ್ ಅವರೇ. ದೇವ್ರಣೆ ನಮ್ಮ ಹೊತ್ತಿಗೆ ಎಲ್ಲೋಗೋಳೆ ಅಂತ ನಮ್ಗೆ ಗೊತ್ತಿಲ್ಲ ಮೇಡಮ್ ಅವರೇ. ಅವ್ರ ಫ್ರೆಂಡ್ಸ್ಗಳವ್ರೆ ಮೇಡಮ್ ಅವರೇ ಊರಾಗೆ, ಅವ್ರನ್ನೆಲ್ಲ ವಿಚಾರ ಮಾಡಿದ್ರೆ ಗೊತ್ತಾಯ್ತದೆ ಮೇಡಮ್ ಅವರೇ. ನಮಗಂತೂ ಗೊತ್ತಿಲ್ಲ ಮೇಡಮ್ ಅವರೇ. ಕಿರುಕುಳ ಕೊಟ್ಬಿಟ್ಟು ನಾದ್ನಿ ಆದಳು ಗಂಡನ ಮನೆಗೆ ಬಿದ್ದಿರ್ಬೇಕು, ಅದು ಬಿಟ್ಟು ಇಲ್ಲಿಗೆ ಬಂದ್ ಬಿದ್ದಿದ್ದು, ಆ ಅತ್ತಿಗೆಗೆಲ್ಲ ಕಾಟ ಕೊಟ್ಬಿಟ್ಟು ಅವಳನ್ನೇನೋ ಒಂದ್ ಗತಿ ಕಾಣಿಸ್ಬಿಟ್ಟು ಓಡ್ ಕಳಿಸ್ಬಿಟ್ಟು, ಆ ಇವಾಗ ನೋಡಿದ್ರೆ ಇಲ್ದಿರ ಆಟ ಆಡ್ತಾ ಇದ್ದೀರಾ. ಏಯ್ ಕುಕ್ಕರ್ ಬಡಿರಿ ಇಲ್ಲೇನೆ ಕುಂತ್ಕೊಂಡು ಒಂದು ಗಂಟೆ ಟೈಮ್ ಕೊಡ್ತೀನಿ, ಏನೇನಾಯ್ತು ಅಂತ ಎಲ್ಲ ಹೇಳ್ಬೇಕು. ಇಲ್ಲ ಅಂದ್ರೆ ಏರೋಪ್ಲೇನ್ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ ಬಡ್ಡಿಗಳ. ಏಯ್ ಮುದುಕಿ, ಇಷ್ಟು ವಯಸ್ಸಾಗೈತೆ ನಿನಗೆ ಬುದ್ಧಿ ಬೇಡವಾ ನಿನಗೆ? ಮೇಡಮ್ ಅವರೇ, ನಾವ್ ಹೆಂಗೋ ಸಂದಕ್ಕಿದ್ವಿ, ಏನೂ ಆಗಿರ್ಲಿಲ್ಲ. ಈಗ ನನ್ನ ಮಗಳು ಒಂಚೂರು ಹಂಗೋ ಹಿಂಗೋ ಮಾತಾಡಿ ಏನೋ ಬೇಜಾರ್ ಮಾಡ್ಬಿಟ್ಟು ನನ್ನ ಸೊಸೆನ ಕಳಿಸ್ಬಿಟ್ಟವಳು ಅಷ್ಟೇ ನಿನಿಯ. ಇದ್ರಾಗ ಯಾವ ತೆಪ್ಪುನುವೇ ಇಲ್ಲ. ಅಮ್ಮ ನಾನೇನ್ ಮಾಡ್ದೆ? ಇದೊಳ್ಳೆ ಚಂದ ಕೇಳ್ತೀಯಲ್ಲ. ನೋಡಿ, ನೀವಿಬ್ರು ಜಗಳ ಆಡೋದೆಲ್ಲ ಬೇಕಾಗಿಲ್ಲ. ನಿಮ್ ಸೊಸೆನ ಏನ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಇಲ್ಲೇ ಕುತ್ಕೊಂಡು ಒಂದ್ ಗಂಟೆ ಟೈಮ್ ಕೊಡ್ತೀನಿ, ಹೇಳಿದ್ರೆ ಸರಿ, ಇಲ್ಲ ಚೆನ್ನಾಗ್ ಹಾಕೊಂಡು ಅರಿತೀನಿ. ಮೇಡಮರೇ ಮೇಡಮರೇ, ಎಲ್ಲ ನಿನ್ನಿಂದನೇ ಆಗಿದ್ದು. ಆ ಪದ್ದಿ ಮೇಲೆ ಯಾಕೆ ಜಗಳ ಮಾಡಕ್ ಹೋಗಿದ್ದೆ ನೀನು? ಯಾಕೆ ಮಾಡಕ್ ಹೋಗಿದ್ದೆ? ನಿಂಗೆ ಏನಾದ್ರು ತಲೆಗೆಲ್ಲ ಕೆಟ್ಬಿಟ್ಟೈತಾ? ಜಗಳ ಮಾಡಿದ ತಕ್ಷಣ ನೀನ್ ಅವಳ ಮನೆ ಬಿಟ್ಬಿಟ್ಟು ಓಡೈತಾಳೆ ಅಂತ ಹೇಳ್ಬಿಟ್ಟು ಯಾರೋ ಗೊತ್ತಿತ್ತು. ಆ, ಏನೋ ಬಿಡು, ಅವ್ರ ಅಮ್ಮೋರ್ ಮನೆಗೆ ಹೋಗಿ ನಾಲ್ಕು ದಿನ ಇದ್ ಬತ್ತಳೆ ಅಂತ ಅನ್ಕೊಂಡಿದ್ದೆ ಕಣಮ್ಮ, ಅಷ್ಟೇ ನೀನ್ಯಾ. ಅಷ್ಟು ಬಿಟ್ರೆ ನಾನು ಆ, ಬ್ಯಾರೆ ಏನೋ ಅನ್ಕೊಂಡಿಲ್ಲ, ನನಗೇನು ಬ್ಯಾರೆ ಏನೋ ಅನ್ಸು ಇರ್ಲಿಲ್ಲ ನನಗೆ. ನಿನ್ಗೆ ಬೂಟ್ಸ್ ಗಿಟ್ಸಾಗ ಹೊಡಿಬೇಕು ನಿನ್ಗೆ. ಈಗ ಮಾಡೋದ್ ಮಾಡ್ಬಿಟ್ಟು ಪೊದ್ದಿ ಹೋದ್ಮೇಲೆ ಒಂದ ಎರಡು ಅನ್ಭವಿಸ್ತಿರೋದ್ ನಾನು. ಪೊದ್ದಿ ಇರೋ ಗಂಟ ಹೆಂಗೋ ನೆಮ್ಮದಿಯಾಗಿ ಅನ್ಭವಿಸ್ತಾ ಇದ್ದೆ, ಎಲ್ಲ ನೆಮ್ಮದಿಯಾಗಿತ್ತಿದ್ದೆ. ಆದ್ರೆ ನೀನು ಅವಳು ಹೋದ್ಮೇಲೆ ಎಷ್ಟು ಅನ್ಭವಿಸ್ತಾ ಇದೀನಿ ಅಂತ ನನಗೆ ಗೊತ್ತು. ನಿನ್ಗೇನ ಆರಾಮಾಗಿದ್ಯಾ? ನನ್ನ ಸೊಸೆ ಹೋದ್ಮೇಲೆ ಎಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ ಅಂತ ನನಗೆ ಸಂದಾಗ ಗೊತ್ತು. ಮೂರೊತ್ತು ಮಾಡಕಳು ಹೆಂಗೋ ತಿನ್ಕೊಂಡು ನೆಮ್ಮದಿಯಾಗಿದ್ದೆ, ನೀನ್ ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ಟಲ್ಲ ನೀನು. ಅಲ್ಲ ಬರೋದ್ ಬಂದೆ ನೀನು ತಿನ್ಕೊಂಡು ಇರೋದ್ ಬಿಟ್ಬಿಟ್ಟು ನೀನ್ ಯಾಕೆ ಗಾಂಚಾಲಿ ಮಾಡ್ಬಿಟ್ಟು ಅವ್ಳು ನೋಡ್ ಕಳ್ಸ್ಬಿಟ್ಟೆ ಅಂತ. ಅಮ್ಮ ನಾನೇನ್ ಮಾಡ್ದೆ ಅಂತ ಹೇಳ್ಬಿಟ್ಟು, ಆ ನೀನ್ ಒಳ್ಳೆ ಸಂದ ಕೇಳ್ತೀಯ, ನಾನೇನ್ ಮಾಡಿದೀನಿ? ಓ ನೀನ್ ಒಳ್ಳೆ ಹ್ಮ್ ಸುಮ್ನೆ ಹಂಗು ಹಿಂಗು ಅಂದಿದ ತಕ್ಷಣ ಓಡೋಗಿದ್ದ ಅಷ್ಟೇ ನೀನ್ಯಾ. ಏಯ್ ಬಾಯಿ ಮುಚ್ಕೊಂಡ್ ಕುಂತ್ಕೊಳ್ಳಿ, ಜಾಸ್ತಿ ಮಾತಾಡಿದ್ರು ಏನಿಲ್ಲ ಖಾರದ ಪುಡಿ ಖಾರದ ಪುಡಿ ಹಾಕ್ಬಿಡ್ತೀನಿ. ಆ, ನೋಡಿ ಹೇಳದ್ನಲ್ಲ, ಇನ್ನು ಅರ್ಧ ಗಂಟೆ ಟೈಮ್ ಅಷ್ಟೇನೆ. ನಿಮ್ ಸೊಸೆನ ಏನ್ ಮಾಡಿ ಎಲ್ಲಿ ಸಾಯಿಸಿದ್ರಿ ಏನ್ ಮಾಡಿದ್ರಿ ಅಂತ ಹೇಳ್ಬೇಕು ಅಷ್ಟೇನಿಯ. ಇಲ್ಲ ಅಂತ ಹೇಳಿದ್ರೆ ಲೇ ಪದ್ದಿ ಎಲ್ಲಿದ್ರು ಬಂದ್ಬಿಡೆ ಯವ್ವ, ನಾವ್ ಸಾಯ್ಸಿಲ್ಲ ಅಂದ್ರೆ ಇವ್ರು ಕೇಳಂಗ್ ಕಾಣೆ, ಇವ್ರು ಇವ್ರು ಚೆನ್ನಾಗ್ ಹಾಕೊಂಡ್ ಅರಿತಾರೆ ಅನ್ನಿಸ್ತದೆ. ನಾನು ಏನ್ ಮಾಡೋದು ನನಗೆ ಅರ್ಥ ಆಯ್ತಿಲ್ವೇ. ಲೇ ಮಗಳೇ, ಈಗ ಏನ್ಲೇ ಮಾಡೋದು? ಎಲ್ಲ ಹಾಳಾಗಿ ಅಕ್ಕುಟ್ಟೋಯ್ತಾಯ್ತಲ್ಲ ಮಗಳೇ, ಈಗ ಏನೇ ಮಾಡೋದು?
ಅಮ್ಮ, ಈಗ ಪೊದ್ದು ಹೊತ್ತಿಗೆ ಬರೋ ಗಂಟ ನಮ್ಮ ಪರಿಸ್ಥಿತಿ ಇಷ್ಟೇನಿಯ. ಅವಳು ಬರ್ಲಿಲ್ಲ ಅಂತಂದ್ರೆ ಅಷ್ಟೇನೆ ಕತೆ ಮುಗ್ದೋಯ್ತದ ನಮ್ದು ಅಂತ ಅನ್ಕ ಪೊಲೀಸ್ ಸ್ಟೇಷನ್ಗೆ ಕುಂತ್ಕೋಬೇಕಾಯ್ತದೆ. ನನ್ನ ಮಗಳು ಈಚೆ ಕಡೆ ಅವಳೆ, ಅಣ್ಣ ಬೇರೆ ಕುಡ್ಕೊಂಡು ಓಡಾಡ್ತಾವನೆ. ಅಮ್ಮ, ನನಗೂ ತಲೆ ಕೆಟ್ಟೋಗ್ಬಿಟ್ಟೈತೆ. ಅಮ್ಮ, ಅನ್ಯಾಳಿ ಪೊದ್ದಿಯಿಂದ ನಿನಗೆ ಇಷ್ಟೆಲ್ಲ ಆಗಿರೋದು. ಥೂ, ನೀನ್ ಮುಚ್ಚಮ್ಮ ಬಾಯಿನ, ನೀನು ಮುಚ್ಚು. ಮತ್ತೆ ಸುಮ್ ಕುಂತ್ಕತಿಯ? ಅವಳಿಂದ ಆಯ್ತಂತೆ, ಅವಳಿಂದ. ಹಲೋ ಪೊದಕ, ನಮ್ಮ ಅತ್ತೆ ಎಲ್ಲ ಹೆಂಗವ್ರೆ?
ಯವ್ವ, ನಿಮ್ಮ ಅತ್ತೆ ಸಂದಕ್ಕೆ ಅವಳೆ ಕಣವ. ಹ್ಮ್, ಏನ್ ಮಾಡ್ತಿದ್ಯಾ? ಊರಾಗ ಏನ್ ನಡೀತೈತೆ? ಹೋಗ್ ನೋಡ್ಕೊಂಬಿಟ್ ಬಂದ ನಮ್ಮ ಅಂತಗೆ? ಏನ್ ಮಾಡ್ತಾ ಇದ್ರು ನಮ್ಮ ಅತ್ತೆ ನಾದ್ನಿ ಎಲ್ಲನೂನುವೆ?
ಬಿಸಿ ಬಿಸಿ ಸುದ್ದಿ, ನಿಮ್ಮ ಅತ್ತೆನೂ ನಿಮ್ ನಾದ್ನಿನ ಪೊಲೀಸರು ಎಳ್ಕೊಂಡೋಗವ್ರೆ. ನಿಮ್ಮ ಅಮ್ಮ ಏನೋ ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟವ್ರಂತೆ, ಅದಕ್ಕೆ ನನಯ <laughs> ಪೊಲೀಸರು ಬಂದು ಎಳ್ಕೊಂಡೋಗವ್ರೆ.
ಏನು, ನಮ್ಮ ಅತ್ತೆನೂ ನನ್ನ ನಾದ್ನಿನ ಪೊಲೀಸರು ಎಳ್ಕೊಂಡೋಗವ್ರ? ಅಯ್ಯೋ ಶಿವ, ನಮ್ಮ ಅಮ್ಮ ಕಂಪ್ಲೇಂಟ್ ಬೇರೆ ಕೊಟ್ಬಿಟ್ಟೈತಾ? ಇಷ್ಟೊಂದೆಲ್ಲ ಸೀರಿಯಸ್ ಆಗೋಗ್ಬಿಟ್ಟೈತಾ?
ಆದ್ರೆ ಆಗ್ಲಿ ಸುಮ್ನಿರಿ, ಎರಡ್ ದಿನ ಪೊಲೀಸ್ ಸ್ಟೇಷನ್ ಆಗಿದ್ರೆ ಬುದ್ಧಿನ ಬರ್ತದೆ. ಹ್ಮ್, ನೀವ್ ಯಾಕೆ ಯೋಚನೆ ಮಾಡ್ತೀರಾ? ಹ್ಮ್, ಹೋದ್ರೆ ಹೋಯ್ತಾರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬುದ್ಧಿನ ಕಲ್ತ್ಕೊಂಡ್ಬಿಟ್ಟು ಬರ್ತಾರೆ. ನೀವೇನ್ ಯೋಚನೆ ಮಾಡ್ಬೇಡಿ, ಸುಮ್ಕಿರಿ.
ಅಯ್ಯೋ ಅಲ್ಲ, ನಮ್ಮ ಅತ್ತೆ ಪಾಪ ವಯಸ್ಸಾಗೋಗ್ಬಿಟ್ಟಿತ್ತಲ್ಲ, ಅದಕ್ಕೆ ನಿನ್ನೆ ಹ್ಞೂ ಪಾಪ ಆಮೇಕಿಂದ ಪೊಲೀಸರು ಹಾಕೊಂಡು ರುಬ್ಬಿಟ್ರೆ ಸೊಂಟ ಗಿಂಟ ಮುರಿದ್ ಕಳಿಸ್ಬಿಟ್ರೆ ಅಂತ ಹೇಳ್ಬಿಟ್ಟು ಹ್ಮ್ ಮತ್ತೆ ಅತ್ತಾಗ ಬಂದ್ಬಿಡ್ತೀವಿ ಅತ್ತಾಗ ನಾವೂನುವೆ.
ಏ ಯಾಕೋ ಸುಮ್ಕಿರು, ಹಾ ನಿಂಗೇನು ಗೊತ್ತಾಗಕ್ಕಿಲ್ಲ, ಚೆನ್ನಾಗಿ ಬುದ್ಧಿ ಕಲ್ತ್ಕೊಳ್ಳಿ. ಹ್ಮ್, ಇನ್ನೊಂದ್ ಕಿತ್ತ ನಿಮ್ಮ ಅತ್ತೆ ನಿನ್ ಬಗ್ಗೆ ಮಾತಾಡ್ಬಾರ್ದು, ಹಂಗ್ ಬುದ್ಧಿ ಕಲ್ತ್ಕೊಳ್ಳಿ, ಸುಮ್ಕಿರಿ. ನೀವೇನ್ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಎಷ್ಟ್ ದಿನ ಬೇಕು ಅಷ್ಟ್ ದಿನ ಎಂಜಾಯ್ ಮಾಡ್ಕೊಂಡ್ ಬರಕ್ ಹೇಳಿ. ನಮ್ಮ ಅತ್ತೆಗೂ ಹೇಳ್ಬಿಡಿ, ನಮ್ಮ ಅತ್ತೆನೂ ಎಂಜಾಯ್ ಮಾಡ್ಕೊಂಡ್ ಬರ್ಲಿ, ಕೊಡಿ ಅತ್ತೆಗೆ.
ತಗಳೆ ನಿನ್ ಸೊಸೆ.
ಹಲೋ ಅತ್ತೆ, ಸಂದಕ್ಕಿದ್ಯಾ? ಹ್ಞೂ ಕಣವ, ಏನ್ ಮಾಡ್ತಾ ಇದೀಯಾ? ಏನ್ ಮಾಡನತ್ತೆ, ಅಡ್ಗೆ ಗಿಡ್ಗೆ ಮಾಡಿಕಿ ಸುಮ್ಕಿಗ ಈಚೆ ಕಡೆ ಬಂದ್ ನಿಂತ್ಕೊಂಡಿದ್ದೆ. ನಿಮ್ಮ ಮಾವ ನಿಮ್ಮ ಗಂಡ ಎಲ್ಲ ಸಂದಕವ್ರ? ಅವ್ರಿಗೇನ್ ತಿನ್ಕೊಂಡ್ ಆರಾಮಾಗಿ ಓಡಾಡ್ಕೊಂಡವ್ರತ್ತೆ. ನೀವು ಸಂದಕ್ಕೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಿಟ್ ಬನ್ನಿ. ಹ್ಞೂ ಹ್ಞೂ ಅದನ್ನೇ ನೀ ಮಾಡ್ತಾ ಇರೋದು. ಸೊಸೆ, ನಿಂಗೆ ಏನಾರ ಬೇಕಾ? ಇಲ್ಲಿ ಬ್ಯಾಗುಗಳು ಆಮೇಕಿಂದ ಬಟ್ಟೆಗಳು ಎಲ್ಲವೇ, ನಿಂಗೆ ಏನಾರ ಬೇಕಾ ತರ್ತೀನಿ ನೋಡಿ ಅತ್ತೆ. ನಿಮ್ಗೆ ಏನಾರ ಇಷ್ಟ ಆದ್ರೆ ತಕೊಬಿಟ್ ಬರ್ರಿ, ಇಲ್ಲ ಅಂದ್ರೆ ಏನು ಬ್ಯಾಡ. ಸರಿ ಕಣ್ ಸೊಸೆ, ಆಯ್ತು. ಇಲ್ಲಿ ಸಂದಕ ಎರಡು ಸಾರುಗಳು ಬಾಳಿಗಳು ಎಲ್ಲ ಎತ್ಕೊಂಡ್ಬಿಟ್ಟು ಬರ್ತೀನಿ ಹಾಕಳಿವಂತೆ. ಸರಿ ಅತ್ತೆ, ಎಂಜಾಯ್ ಎಂಜಾಯ್.
ಸರಿ ಕಣಮ್ಮಿ, ಆಯ್ತು. ಹ್ಮ್, ಫೋನ್ ಸ್ವಿಚ್ ಆಫ್ ಮಾಡಿಕ್ಕಿತ್ತೀನಿ, ಸರಿನಾ? ನಾನೇ ನಿನಗೆ ಫೋನ್ ಹಾಕ್ತೀನಿ ಬೇಕಾದಾಗ.
ಆಯ್ತು ಪದಕ್ಕ.
ನಮ್ಮ ಅತ್ತೆ ಹತ್ರ ಏನನ ವಿಷಯ ಗೊತ್ತಾದ್ರೆ ಹೇಳು. ಇವತ್ತೇನ ವಾಪಸ್ ಬಂದ್ರೆ ಹೇಳು. ಇನ್ ನಾಳೆಗೆ ನಾಳೆ ಆದ್ರೂ ಬರ್ಲಿಲ್ಲ ಅಂದ್ರೆ ನಾನೇ ಬಂದು ಬಿಡಿಸ್ಕೊಬಿಟ್ಟು ಬರ್ತೀನಿ.
ಹಾ ಸರಿ ಪದಕ್ಕ.